ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ ಸಮರ್ಥ ಅಕಾಡೆಮಿ ಚಾನಲ್ ಪರವಾಗಿ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಾನು ಲೈವ್ ಕ್ಲಾಸ್ ತಗೊಂಡಾಗ, ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ಅಥವಾ ಇತರೆ ಯಾವುದೇ ಮಾಹಿತಿಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ನೋಟಿಫಿಕೇಷನ್ ಮೂಲಕ ತರಗತಿಗಳನ್ನ ಕೇಳಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ಬೋದು. ಅದರಲ್ಲೂ ಹೆಚ್ಚು ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ತರಗತಿಗಳನ್ನ, ಮಾಹಿತಿಗಳನ್ನ ನೀಡ್ತಾ ಇರ್ತೀನಿ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈಗಾಗಲೇ ನಡೆದಿರ್ತಕ್ಕಂಥ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಲಾಸ್ಟ್ ಕ್ಲಾಸಲ್ಲಿ ಕೆ ಪಿ ಎಸ್ ಸಿ ನಡೆಸಿದಂಥ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎರಡು ಸಾವಿರದ ಹದಿನಾರು ಕ್ವಶನ್ ಪೇಪರ್ ಕೋಡು ನೂರ ಮೂವತ್ತೆರಡನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. ಹದಿನಾಲ್ಕನೇ ಪ್ರಶ್ನೆವರೆಗೆ ತಗೊಂಡಿದ್ದೆ. ಬಿಳಿದರ ಭಾವ ಬಿಳುಪು, ಇರಿದರ ಭಾವ ಇರಿಮೆ, ಇವು ಪರಿಮಾಣ ಭಾವನಾಮ, ಕೃದಂತ ಭಾವನಾಮ, ಪ್ರಕಾರ ಭಾವನಾಮ, ತದಿತಾಂತ ಭಾವನಾಮ. ಉತ್ತರ ತದಿತಾಂತ ಭಾವನಾಮ. ಇದಕ್ಕೆ ವಿವರಣೆಯನ್ನು ನಾನು ಕೊಟ್ಟಿದ್ದೆ. ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಓಕೆ, ಕ್ವಶನ್ ನಂಬರ್ ಹದಿನೈದು. ನಾನು, ನಾವು ಉತ್ತಮ ಪುರುಷ ಸರ್ವನಾಮಗಳು. ನೀನು, ನೀವು ಎಂಬುದು ಲಿಂಗಾತ್ಮಕ ಸರ್ವನಾಮ, ಉತ್ತಮ ಪುರುಷ ಸರ್ವನಾಮ, ಪ್ರಥಮ ಪುರುಷ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ. ಸರ್ವನಾಮಗಳಿಗೆ ಸಂಬಂಧಪಟ್ಟಂತೆ ಸಂಕ್ಷಿಪ್ತವಾದಂಥ ವಿವರಣೆಯನ್ನು ಕೊಡ್ತೀನಿ, ಬರ್ಕೊಳ್ಳಿ. ಸರ್ವನಾಮ ನಾಮಪದದ ಬದಲು ನಾಮಪದದ ಬದಲು ಬಳಸುವ ಪದಗಳು ಸರ್ವನಾಮ. ನಾಮಪದಗಳಿಗೆ ಪರ್ಯಾಯವಾಗಿ ಬಳಸುವ ಪದಗಳು ಸರ್ವನಾಮ. ವಾಕ್ಯದಲ್ಲಿ ಪುನಃ ಪುನಃ ನಾಮಪದಗಳ ಸ್ಥಾನವನ್ನು ತುಂಬುವಂಥವು ಸರ್ವನಾಮಗಳು. ಸರ್ವನಾಮದಲ್ಲಿ ಮೂರು ಬಗೆ: ಪುರುಷವಾಚಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ. ಪುರುಷವಾಚಕ ಸರ್ವನಾಮದಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ. ನಾಮಪದದ ಬದಲು ಬಳಸುವ ಪದಗಳು ಸರ್ವನಾಮ. ನಾಮಪದಗಳಿಗೆ ಪರ್ಯಾಯವಾಗಿ ಬಳಸುವ ಪದಗಳು ಸರ್ವನಾಮ. ಈ ಸರ್ವನಾಮದಲ್ಲಿ ಮೂರು ವಿಧ: ಪುರುಷವಾಚಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ. ಪುರುಷವಾಚಕ ಸರ್ವನಾಮದಲ್ಲಿ ಉತ್ತಮ ಪುರುಷ, ಪ್ರಥಮ, ಮಧ್ಯಮ ಪುರುಷ, ಪ್ರಥಮ ಪುರುಷ. ಈ ಪುರುಷವಾಚಕ ಸರ್ವನಾಮದಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ. ಏಕವಚನ, ಬಹುವಚನ. ನಾನು, ನಾವು, ನೀನು, ನೀವು. ಪ್ರಥಮ ಪುರುಷದಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಅವನು, ಅವರು, ಅವಳು, ಅವರು, ಅದು, ಅವು. ಅಲ್ಲಿ ಕೇಳಿರುವಂಥ ಪ್ರಶ್ನೆಗೆ ನೋಡಿ, ನಾನು, ನಾವು ಉತ್ತಮ ಪುರುಷ, ನಾನು, ನಾವು ಉತ್ತಮ ಪುರುಷ, ನೀನು, ನೀವು ಎಂಬುದು ಮಧ್ಯಮ ಪುರುಷ.
ಲಿಂಗಾತ್ಮಕ ಸರ್ವನಾಮ, ಪ್ರಥಮ ಪುರುಷ ಸರ್ವನಾಮ, ಪ್ರಥಮ ಪುರುಷ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ. ಆಪ್ಷನ್ ಫೋರ್ ಇದಕ್ಕೆ ಸರಿಯಾದಂಥ ಉತ್ತರ. ಈ ಸರ್ವನಾಮಗಳಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಎರಡರಿಂದ ಮೂರು ವಿಚಾರಗಳನ್ನು ನಾನು ನಿಮಗೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಉತ್ತಮ ಪುರುಷ ಮತ್ತೆ ಮಧ್ಯಮ ಪುರುಷದಲ್ಲಿ ವಚನ ಭೇದ ಇದೆ, ಅಂದ್ರೆ ಏಕವಚನ ಮತ್ತು ಬಹುವಚನ ಅಂತ ಬರ್ತವೆ. ಉತ್ತಮ ಪುರುಷ ಮತ್ತು ಮಧ್ಯಮ ಪುರುಷದಲ್ಲಿ ವಚನ ಭೇದ ಅಂದ್ರೆ ವಚನ ವ್ಯತ್ಯಾಸ ಇದೆ, ಏಕವಚನ ಮತ್ತು ಬಹುವಚನ ಅಂತ ಇದೆ. ಆದರೆ ಲಿಂಗವಚ ಲಿಂಗ ವಿವೇಚನೆ ಇಲ್ಲ. ನಾನು ಅಂದಾಗ, ನಾವು ಅಂದಾಗ, ನೀನು ಅಂದಾಗ, ನೀವು ಅಂದಾಗ ಏಕವಚನ ಮತ್ತೆ ಬಹುವಚನವನ್ನು ಸೂಚಿಸ್ತವೆ. ಆದರೆ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಅಂತ ಸೂಚಿಸಲ್ಲ ಅವು. ನಾನು ಅಂದಾಗ ಅದು ಯಾವುದು ಲಿಂಗವನ್ನ ಸೂಚಿಸ್ತಾ ಇರಲ್ಲ. ಆದರೆ ಪ್ರಥಮ ಪುರುಷದಲ್ಲಿ ವಚನ ಭೇದ ಇದೆ. ಅಂದರೆ ಅವನು ಏಕವಚನ, ಅವರು ಬಹುವಚನ, ಅವಳು ಏಕವಚನ, ಅವರು ಬಹುವಚನ, ಅದು ಏಕವಚನ, ಅವು ಬಹುವಚನ. ಅದೇ ರೀತಿ ಲಿಂಗ ಭೇದ ಅಥವಾ ಲಿಂಗ ವ್ಯತ್ಯಾಸ ಅಥವಾ ಲಿಂಗವನ್ನ ಸೂಚಿಸ್ತವೆ. ಅವನು ಅಂದಾಗ ಪುಲ್ಲಿಂಗ, ಅವಳು ಅಂದಾಗ ಸ್ತ್ರೀಲಿಂಗ, ಅದು ಅಂದಾಗ ನಪುಂಸಕಲಿಂಗ. ಅವರು ನೋಡಿ ಇಲ್ಲಿ ಅವರು ಅವರು ಪ್ರಥಮ ಪುರುಷ ಪುಂ ಸ್ತ್ರೀಲಿಂಗ, ಇದು ಪ್ರಥಮ ಪುರುಷ ಪುಂ ಸ್ತ್ರೀಲಿಂಗ. ಅಂದ್ರೆ ಅವರು ಅಂದಾಗ ಅಲ್ಲಿ ಪುಲ್ಲಿಂಗದ ಸೂಚನೆಯೂ ಇರುತ್ತೆ, ಸ್ತ್ರೀಲಿಂಗದ ಸೂಚನೆಯೂ ಇರುತ್ತೆ. ನಿಮಗೆ ಪ್ರಶ್ನೆಗಳನ್ನ ಕೊಡಬೇಕಾದ್ರೆ ಪುಂ ಸ್ತ್ರೀಲಿಂಗ ಅಂತ ಕೊಡ್ತಾರೆ. ಅವು ಪ್ರಥಮ ಪುರುಷ ನಪುಂಸಕಲಿಂಗ ಬಹುವಚನ. ಇಷ್ಟು ವಿಷಯಗಳು ಗೊತ್ತಿದ್ರೆ ನಿಮಗೆ ಯಾವ ಪ್ರಶ್ನೆ ಬೇಕಾದರೂ ನೀವು ಅಟೆಂಡ್ ಮಾಡ್ಬೋದು. ಅವನು, ನಾನು ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ ನೋಡಿ. ಪ್ರಥಮ ಪುರುಷ ಏಕವಚನ ನಾನು, ಪ್ರಥಮ ಪುರುಷ ಸಾರಿ ಉತ್ತಮ ಪುರುಷ ಏಕವಚನ ನಾನು, ಉತ್ತಮ ಪುರುಷ ಬಹುವಚನ ನಾವು, ಮಧ್ಯಮ ಪುರುಷ ಏಕವಚನ ನೀನು, ಮಧ್ಯಮ ಪುರುಷ ಬಹುವಚನ ನೀವು. ಪ್ರಥಮ ಪುರುಷ ಪುಲ್ಲಿಂಗ ಏಕವಚನ ಅವನು, ಪ್ರಥಮ ಪುರುಷ ಸ್ತ್ರೀಲಿಂಗ ಏಕವಚನ ಅವಳು, ಪ್ರಥಮ ಪುರುಷ ನಪುಂಸಕಲಿಂಗ ಏಕವಚನ ಅದು, ಪ್ರಥಮ ಪುರುಷ ಪುಂ ಸ್ತ್ರೀಲಿಂಗ ಅವರು ಬಹುವಚನದಲ್ಲಿ, ಪ್ರಥಮ ಪುರುಷ ಬಹುವಚನ ನಪುಂಸಕಲಿಂಗ ಅವು. ಇದ್ರ ಮೇಲೆ ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ನಿಮಗೆ ಇದರಲ್ಲಿ ಏನಾದ್ರು ಡೌಟ್ ಇದ್ರೆ ಕೇಳಬೇಕು.
ಹದಿನಾರನೇ ಪ್ರಶ್ನೆ, ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು ಎಂಬ ವಾಕ್ಯದಲ್ಲಿ ಕಟ್ಟು ಎಂಬುದು ಕರ್ಮಪದ, ಕ್ರಿಯಾಪದ, ಧಾತುಪದ, ಸರ್ವನಾಮಪದ. ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು ಎಂಬ ವಾಕ್ಯದಲ್ಲಿ ಕಟ್ಟು ಎಂಬುದು ಕರ್ಮಪದ, ಕ್ರಿಯಾಪದ, ಧಾತುಪದ, ಸರ್ವನಾಮಪದ. ಶಿಲ್ಪಿಗಳು ಕರ್ತೃಪದ, ಗುಡಿಯನ್ನು ಕರ್ಮಪದ, ಕಟ್ಟಿದರು ಕ್ರಿಯಾಪದ. ಕಟ್ಟು ಎಂಬುದು ಕಟ್ಟು ಎಂಬುದು ಕರ್ಮಪದ ಅಲ್ಲ, ಸರ್ವನಾಮ ಪದ ಅಲ್ಲ. ಕೆಲವೊಂದ್ಸರಿ ಏನಾಗುತ್ತೆ ಅಂದರೆ ಎಕ್ಸಾಮಲ್ಲಿ ಸಮಯದ ಅಭಾವದಿಂದ ಅಥವಾ ಸಮಯ ಕಡಿಮೆ ಇರೋದ್ರಿಂದ ಅಥವಾ ಒತ್ತಡದಲ್ಲಿ ಅಥವಾ ವೇಗವಾಗಿ ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ಬೇಕಾದ್ರೆ ಇಲ್ಲಿ ಕಟ್ಟಿದರು ಕ್ರಿಯಾಪದ ಅಂತ ಆನ್ಸರ್ ಮಾಡಿದ್ರೆ ತಪ್ಪಾಗ್ಬಿಡುತ್ತೆ. ಧಾತು ಪದ, ಧಾತು ಅಂತ ಕೊಟ್ಟಿರ್ತಾರೆ ಬಹುತೇಕವಾಗಿ, ಇಲ್ಲಿ ಧಾತು ಪದ ಅಂತ ಇದೆ. ಧಾತು ಅಥವಾ ಕ್ರಿಯಾ ಪ್ರಕೃತಿ ಎರಡು ಒಂದೇ. ಧಾತು ಅಥವಾ ಕ್ರಿಯಾ ಪ್ರಕೃತಿ ಎರಡು ಒಂದೇ. ಕರ್ತೃಪದ ಅಂತ ಕೇಳ್ತಾರೆ ಶಿಲ್ಪಿಗಳು, ಗುಡಿಯನ್ನು ಅಂತ ಕೇಳಿದ್ರೆ ಕರ್ಮಪದ, ಕಟ್ಟಿದರು ಕ್ರಿಯಾಪದ. ಕಟ್ಟು ಧಾತು, ಈ ಧಾತುವಿಗೆ ಕಾಲಸೂಚಕ ಪ್ರತ್ಯಯಗಳು ಸೇರ್ಕೊಂಡು ಕಾಲಸೂಚಕ ಪ್ರತ್ಯಯಗಳು ಸೇರ್ಕೊಂಡು ಕಾಲಸೂಚಕ ಪ್ರತ್ಯಯಗಳ ಮುಂದೆ ಆಖ್ಯಾತ ಪ್ರತ್ಯಯಗಳು ಸೇರ್ಕೊಂಡು ಕ್ರಿಯಾಪದ ಆಗುತ್ತೆ. ಉದಾಹರಣೆಗೆ ಕಟ್ಟು, the plus ಅರು, ಕಟ್ಟಿದರು. ಕಾಲಸೂಚಕದ ಪ್ರತ್ಯಯ ಕೆಲಸ ಕಾಲವನ್ನು ಸೂಚಿಸೋದು. ಅರು ಆಖ್ಯಾತ ಪ್ರತ್ಯಯ, ಲಿಂಗ, ವಚನ ಮತ್ತು ಪುರುಷವನ್ನು ಸೂಚಿಸುವಂಥದ್ದು ಆಖ್ಯಾತ ಪ್ರತ್ಯಯಗಳ ಕೆಲಸ.
ಧಾತು ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯಗಳು ಸೇರಿಕೊಂಡು ಕ್ರಿಯಾಪದ ಆಗುತ್ತೆ. ಧಾತು ಕಟ್ಟು, ದಾ ಕಾಲಸೂಚಕ ಪ್ರತ್ಯಯ, ಅರು ಆಖ್ಯಾತ ಪ್ರತ್ಯಯ. ಇಲ್ಲಿ ನಾನು ಆ ಪದವನ್ನ ಬಿಡಿಸ್ಬಾರ್ದಿನ ಅಷ್ಟೇ. ಕಾಲಸೂಚಕ ಪ್ರತ್ಯಯ ಅಂದ್ರೆ ಭೂತಕಾಲ ಸೂಚಕ ಪ್ರತ್ಯಯ, ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ. ಉದಾಹರಣೆಗೆ ದ, ಉತ್, ವ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಇದು ಹೊಸಗನ್ನಡದಲ್ಲಿ. ಹಳಗನ್ನಡದಲ್ಲಿ ದ, ದಪಂ, ವ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಹಳಗನ್ನಡದಲ್ಲಿ ಒಂದು ಬೇರೆ ಒಂದು ವೇಳೆ ನಿಮಗೇನಾದರೂ ಹಳಗನ್ನಡ ಅಂತ ಕೇಳಿದ್ರೆ ಹೊಸಗನ್ನಡ ಗೊತ್ತಾಗ್ತವೆ. ಓಕೆ, ಇಲ್ಲಿ ನಾನು ಹೆಚ್ಚಿನ ವಿವರಣೆಯನ್ನು ಕೊಡಕ್ಕೆ ಹೋಗ್ತಿಲ್ಲ, ಆ ಪ್ರಶ್ನೆಗೆ ಸಂಕ್ಷಿಪ್ತವಾದಂಥ ಉದಾಹರಣೆಯನ್ನ ಕೊಡ್ತಾ ಇದ್ದೀನಿ. ಹದಿನೇಳನೇ ಪ್ರಶ್ನೆ, ಇದಕ್ಕೆ ಲೈವಲ್ಲಿರೋರೆಲ್ಲ ಆನ್ಸರ್ ಮಾಡಿ. ಲಾಸ್ಟ್ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಕ್ಲಾಸ್ ಮಾಡಬೇಕಾದ್ರೆ ಈ ಪ್ರಯತ್ನಿಸಿದನು ಎಂಬುದರ ನಿಷೇಧಾರ್ಥಕ ಪದ ಪ್ರಯತ್ನಿಸುವುದಿಲ್ಲ, ಪ್ರಯತ್ನಿಸರು, ಪ್ರಯತ್ನಿಸನು, ಪ್ರಯತ್ನಿಸಲಿಲ್ಲ, ಇದು ಸ್ವಲ್ಪ ಕ್ಲಾರಿಫೈ ಮಾಡಿ ಅಂತ ಕೇಳಿದ್ರು. ಇದಕ್ಕೆ ಉತ್ತರ ಯಾವುದು? Question number seventeen. Question number seventeen C, ಪ್ರಯತ್ನಿಸಿದನು, ಪ್ರಯತ್ನಿಸನು ಸರಿಯಾದಂಥ ಉತ್ತರ. ಹಾಗಾದರೆ ಪ್ರಯತ್ನಿಸುವುದಿಲ್ಲ, ಪ್ರಯತ್ನಿಸಲಿಲ್ಲ ಈ ಉತ್ತರಗಳು ಯಾಕಾಗಲ್ಲ ಅಂತ ಅವ್ರಿಗೆ ಡೌಟ್ ಬಂದಿತ್ತು. ಎರಡು ಸಾವಿರದ ಎಂಟು ಎಫ್ ಡಿ ಎ, ಎರಡು ಸಾವಿರದ ಹನ್ನೊಂದು ಎಫ್ ಡಿ ಎ, ಎರಡು ಸಾವಿರದ ಇಪ್ಪತ್ತೊಂದು ಎಫ್ ಡಿ ಎ, ಇಲ್ಲಿ ಈ ಥರ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನಾನು ಇದಕ್ಕೆ ಪ್ರತ್ಯೇಕವಾಗಿ ಒಂದು ವಿಡಿಯೋ ಮಾಡ್ತೀನಿ, ಆ ವಿಡಿಯೋ ಒಂದ್ಸರಿ ನೋಡಿ, ಮುಂದೆ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗುತ್ತೆ. ಪ್ರಯತ್ನಿಸಿದನು ಕ್ರಿಯಾಪದ, ಇದರ ನಿಷೇಧಾರ್ಥಕ ಪದ, ನಿಷೇಧಾರ್ಥಕ ರೂಪ ಪ್ರಯತ್ನಿಸನು, ಕ್ರಿಯೆಯ ನಿಷೇಧವನ್ನ ಸೂಚಿಸುವಂತ ಪದಗಳು. ಸರಿಯಾದ ಪದವನ್ನ ಗುರುತಿಸಿ, ಅಂದ್ರೆ ಸರಿಯಾದ ಪದವನ್ನ, ಶುದ್ಧ ರೂಪವನ್ನ ಗುರುತಿಸಿ ಅಂತ. ಇಲ್ಲಿ ನೀವು ಒಂದೊಂದಾಗಿ ನೋಡ್ತಾ ಬರ್ತೀರಾ. ಇಲ್ಲಿ ನೋಡಿ, ಮೊದಲು ವ್ಯತ್ಯಾಸಗಳನ್ನ ನೀವು ಗುರುತಿಸ್ಕೋಬೇಕು. ವ್ಯತ್ಯಾಸಗಳು ಈ ಪ್ರಶ್ನೆಗಳನ್ನ ಅಥವಾ ನೀವು ಬರ್ಕೊಂಡ್ರೆ ಈ ರೀತಿ ಗೊತ್ತಾಗುತ್ತೆ, ಇವೆರಡು ಉತ್ತರ ಅಲ್ಲ ಅಂತ ಗೊತ್ತಾಗುತ್ತೆ. ಆದರೆ ಎರಡನೇದು ಮತ್ತೆ ನಾಲ್ಕನೇದು ಇರ್ತಕ್ಕಂಥ ವ್ಯತ್ಯಾಸ ದಾ ಮಹಾಪ್ರಾಣಾಕ್ಷರ ನೋಡಿ, ಟೂ ಮತ್ತೆ ಫೋರ್ ನಡುವೆ. ಹರ್ಷವರ್ಧನ ಆಪ್ಷನ್ ಫೋರ್ ಇದಕ್ಕೆ ಸರಿಯಾದಂಥ ಉತ್ತರ. ಪದಗಳ ಸರಿರೂಪಕ್ಕೆ ಅಥವಾ ಶುದ್ಧ ರೂಪಕ್ಕೆ ದಿನಪತ್ರಿಕೆಗಳು ಓದೋದು, ಪಠ್ಯಪುಸ್ತಕಗಳನ್ನ ಓದೋದು, ಅಥವಾ ಭಾಷಾ ವಿಜ್ಞಾನಿಗಳು ಕೆಲವೊಂದು ಪದಗಳ ಸರಿರೂಪವನ್ನು ಚರ್ಚೆ ಮಾಡಿದ್ದಾರೆ, ಆ ಪುಸ್ತಕಗಳನ್ನ ಓದ್ಕೋಬೇಕು. ಆದರೆ ಇತ್ತೀಚಿನ ಪರೀಕ್ಷೆಗಳಲ್ಲಿ ಗಮನಿಸಿದಾಗ ಪದಗಳ ಸರಿರೂಪ ಅಥವಾ ಶುದ್ಧ ರೂಪಕ್ಕೆ ಸಂಬಂಧಪಟ್ಟಂತೆ ಸರಳವಾದಂಥ ಪ್ರಶ್ನೆಗಳನ್ನ ಕೊಡ್ತಾ ಇದ್ದಾರೆ, ದಿನ ಬಳಕೆಯ ಪದಗಳನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ನನಗನ್ಸೋದು ದಿನಪತ್ರಿಕೆಗಳನ್ನ ಓದ್ಕೊಂಡ್ರೆ ಸಾಕು. ಇಪ್ಪತ್ತ ಮೂರು, ಸರಿಯಾದ ಪದವನ್ನ ಗುರುತಿಸಿ. ಈ ರೀತಿ ಬರ್ಕೊಂಡ್ರೆ ನಿಮಗೆ ವ್ಯಂಜನ ಆಕಾರ ಬರಲ್ಲ, ಇವೆರಡು ಉತ್ತರ ಆಗಲ್ಲ. ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತರು ನೋಡಿ ಇಲ್ಲಿ ವ್ಯತ್ಯಾಸ ಇರೋದು ಇಷ್ಟೇ, ಅಲ್ಪಪ್ರಾಣ ಮತ್ತೆ ಮಹಾಪ್ರಾಣಗಳ ನಡುವೆ. ಆಪ್ಷನ್ ಟೂ ಇದಕ್ಕೆ ಸರಿಯಾದಂಥ ಉತ್ತರ. ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಕುಪ್ಪಸ ಪದದ ತತ್ಸಮ ರೂಪ. ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂಥ ಪದಗಳು ಯಾವುದೇ ಬದಲಾವಣೆಯನ್ನ ವ್ಯತ್ಯಾಸ ಹೊಂದಲಿಲ್ಲ ಅಂದ್ರೆ ಅವು ತತ್ಸಮಗಳು. ಆ ಬಂದಂಥ ಪದದಿಂದ ಅಲ್ಪ ಸ್ವಲ್ಪ ಬದಲಾವಣೆ ಅಥವಾ ಪೂರ್ಣ ರೂಪದ ಬದಲಾವಣೆಯನ್ನು ಹೊಂದಿದ್ರೆ ಅವು ತದ್ಭವಗಳು. ಉದಾಹರಣೆಗೆ ಆಕಾಶ ಸಂಸ್ಕೃತ ಪದ ಕನ್ನಡಕ್ಕೆ ಬಂತು, ಆಕಾಶ ಅಂತಲೇ ಬಳಕೆಯಲ್ಲಿದೆ, ಅದು ತತ್ಸಮ. ಆ ಪದದಿಂದ ಆಕಾಶ ಅನ್ನುವಂಥ ಪದ ಉಟ್ಕೊಳ್ತು ಅಥವಾ ಆಕಾಶದಿಂದ ಅರ್ಥ ವ್ಯತ್ಯಾಸ ಆಯಿತು, ಅದು ತದ್ಭವ, ತತ್ಸಮ ತದ್ಭವ. ಇಲ್ಲಿ ಕೂರ್ಪಸ ಕುಪ್ಪಸ, ಕೂರ್ಪಸ ಸಂಸ್ಕೃತ ಪದ ಕನ್ನಡಕ್ಕೆ ಬಂದಾಗ ಅದು ಕುಪ್ಪಸ ಆಗಿದೆ. ಸಾಮಾನ್ಯವಾಗಿ ತತ್ಸಮಗಳನ್ನು ಕೊಟ್ಟು ತದ್ಭವ ಕೇಳ್ತಾರೆ, ಕೆಲವೊಂದ್ಸರಿ ತದ್ಭವಗಳನ್ನು ಕೊಟ್ಟು ತತ್ಸಮವನ್ನ ಕೇಳ್ತಾರೆ. ಇಪ್ಪತ್ತ ಐದನೇ ಪ್ರಶ್ನೆ, ಪ್ರಮಾಣ ಪದದ ತದ್ಭವ ರೂಪ. ಅವಣು, ಪರಿಮಾಣ, ಪರ್ಮಾಣ, ಪರಿಣಾಮ. ಪ್ರಮಾಣ ಅವಣು.
ಮೂವತ್ತ ಎರಡು, ಬ್ರಿಟಿಷರ ವಿರುದ್ಧ ಹೋರಾಡಿದ ಕರ್ನಾಟಕದ ವೀರ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಮೇಲೆ ಹೇಳಿದ ಇವರ್ಯಾರೂ ಅಲ್ಲ. ಈ ಪ್ರಶ್ನೆ ಯಾಕೆ ಕನ್ನಡದಲ್ಲಿ ಬಂತು ಅಂದರೆ group C non technical K P S C question ಪೇಪರ್ಗಳಲ್ಲಿ ಮೂವತ್ತೈದರಲ್ಲಿ ಕೆಲವೊಂದು ಸರಿ ಐದರಿಂದ ಆರು ಪ್ರಶ್ನೆಗಳು Karnataka history, Karnataka related culture ಅಂದರೆ ಕನ್ನಡ ಕರ್ನಾಟಕ ರಿಲೇಟೆಡ್ ಕಲ್ಚರ್ ಟಾಪಿಕ್ನ ಕೊಡ್ತಾ ಇದ್ದಾರೆ. ಇದು ನಿಮ್ಮ ಗಮನದಲ್ಲಿರಬೇಕು. ಬ್ರಿಟಿಷರ ವಿರುದ್ಧ ಹೋರಾಡಿದ ಕರ್ನಾಟಕದ ವೀರ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಮೂವತ್ತ ಮೂರು, ಕರ್ನಾಟಕದ ಎರಡು ದೊಡ್ಡ ನದಿಗಳು ಕಾವೇರಿ, ಕೃಷ್ಣ, ಕಾಳಿ, ಶರಾವತಿ, ನೇತ್ರಾವತಿ, ಕೃಷ್ಣ, ಸಿಂಧು, ಬ್ರಹ್ಮಪುತ್ರ. ಸಿಂಧು ಮತ್ತು ಬ್ರಹ್ಮಪುತ್ರ ಅಲ್ಲ, ನೇತ್ರಾವತಿ, ಕೃಷ್ಣ, ಕಾಳಿ, ಶರಾವತಿ, ಕಾವೇರಿ, ಕೃಷ್ಣ ಇವೆಲ್ಲ ಕರ್ನಾಟಕದಲ್ಲಿ ಹರಿತಕ್ಕಂಥ ನದಿಗಳಾದರೂ ದೊಡ್ಡ ನದಿಗಳು ಕಾವೇರಿ ಮತ್ತು ಕೃಷ್ಣ. ಶರಾವತಿ ಮತ್ತು ಕಾಳಿ ನದಿಗಳು ಪಶ್ಚಿಮಕ್ಕೆ ಹರಿಯುವಂಥ ನದಿಗಳು. ನೇತ್ರಾವತಿ ಪಶ್ಚಿಮಕ್ಕೆ ಹರಿಯುವಂಥ ನದಿ. ಇನ್ನೊಂದು ಸೂಚನೆ ಏನು ಅಂತ ಹೇಳಿದ್ರೆ, ಈ ಪ್ರಶ್ನೆ ಪತ್ರಿಕೆಗಳನ್ನ ನಾನು ವಿಶ್ಲೇಷಣೆಗೆ ಒಳಪಡಿಸಿದ್ದೀನಿ. ಯಾವ್ಯಾವ ಪ್ರಶ್ನೆ ಪತ್ರಿಕೆಗಳು ಸಿಗ್ತಾ ಇದ್ದು ಅವನ್ನ ವಿಶ್ಲೇಷಣೆಗೆ ಒಳಪಡಿಸ್ತಿದ್ದೆ. ಈಗ ಏನು ಮಾಡ್ತಾ ಇದ್ದೀನಿ ಅಂದರೆ, ಈಗ ಓಲ್ಡ್ ಕ್ಯೂ ಪಿ ಇದಾವಲ್ಲ, ಮೊದಲು ಕೆ ಪಿ ಎಸ್ ಸಿ ಎಲ್ಲ ಕ್ವಶನ್ ಪೇಪರು ಮುಗಿಸ್ಕೊಡ್ತಾ ಇದ್ದೀನಿ. ಓಕೆ, ಅಂದರೆ ಸದ್ಯಕ್ಕೆ ಈಗ groups K P S C question papers, K P S C question papers ಎಲ್ಲ ಮುಗಿಸಿ, ನಂತರ ಕೆ ಇ ಎ, ಅನಂತರ ಕೆ ಸೆಟ್, ನೆಟ್, ಈ ಥರ ಯಾವ್ಯಾವ ಪ್ರಶ್ನೆ ಪತ್ರಿಕೆಗಳು ಎಲ್ಲವೂ ಒಂದು ಕಡೆಯಿಂದ ಮುಗಿಸ್ಕೊಂಡು ಬರೋಣ ಅಂತ. ಹಾಗಾಗಿ ಕೆಲವೊಂದು ರಿಪೀಟ್ ಆಗ್ತಾ ಇದ್ದಾವೆ, ಇದು ನಿಮ್ಗೆ ಗಮನದಲ್ಲಿ ಇರಲಿ. ಓಕೆ, ನಾನೀಗ ಇದನ್ನು ಮಾಡಿದ್ದೀನಿ, ನಾನು ನೂರ ಮೂವತ್ತೆರಡು ಈಗ ಹಿಂದೆ ಕ್ಲಾಸ್ ಮಾಡಿದ್ದೀನಿ. ಒಂದು ದಿವಸ ನೂರ ಮೂವತ್ತೆರಡು ಮಾಡಿದ್ರೆ ಇನ್ನೊಂದು ದಿವಸ ಇನ್ನೂರ ತೊಂಬತ್ತೊಂದು ಕ್ವಶನ್ ಪೇಪರ್ ಈ ಥರ ಆಗಿದೆ. ಆದರೆ ನಿಮಗೆ ಹೆಂಗೆ ಅಂದರೆ ಎ ಇಂದ ಝಡ್ ವರೆಗೆ ಸಿಗಬೇಕು ಅಂತ ಯೋಚನೆ ಮಾಡಿ ಒಂದು ಕಡೆಯಿಂದ ಎಲ್ಲ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದೆ.
ಮೂವತ್ತ ನಾಲ್ಕು, ಅನ್ನದೇವರ ಮುಂದೆ ಇನ್ನೂ ದೇವರು ಉಂಟೆ. ಈ ತ್ರಿಪದಿ ಅವರೇ ಸೂಚಿಸಿದರೆ ತ್ರಿಪದಿ ಅಂತ. ಮೂರನೇ ಸಾಲು ಹೀಗಿದೆ: ಭಿನ್ನವೇ ಅಲ್ಲ ಸರ್ವಜ್ಞ, ಚಿನ್ನವೇ ಬೇಡ ಕೇಳಂದ, ಅನ್ನವೇ ದೈವ ಸರ್ವಜ್ಞ, ಚೆನ್ನಾಗಿ ಬಾಳುವುದು ತಂಗ್ಯಮ್ಮ. ನೀವು ಈ ಥರ ಪ್ರಶ್ನೆಗಳನ್ನ ಕೊಟ್ಟಾಗ ಇವೆರಡು ಸಾಲನ್ನ ಓದ್ಕೊಂಡ್ರೆ, ಇವೆರಡು ಸಾಲುಗಳ ಅರ್ಥವನ್ನ ಗ್ರಹಿಸಿದ್ರೆ ಮೂರನೇ ಸಾಲು ಯಾವುದು ಅಂತ ಗೊತ್ತಾಗುತ್ತೆ. ಆಪ್ಷನ್ ತ್ರೀ ಇದಕ್ಕೆ ಸರಿ. ಇದು ಒಂದು ಅರ್ಥವನ್ನ ಗ್ರಹಿಸೋದು. ಒಂದ್ ವೇಳೆ ಎರಡನೇದು ಅರ್ಥವನ್ನ ಗ್ರಹಿಸ್ತಾ ಗೊತ್ತಾಗ್ಲಿಲ್ಲ ಅಂದ್ರೆ ಛಂದಸ್ಸು. ನೀವು ಲಘುಗುರು ಹಾಕೊಂಡ್ರೆ ಈ ಸಾಲ್ ಬರುತ್ತಾ, ಈ ಸಾಲ್ ಬರುತ್ತಾ, ಈ ಸಾಲ್ ಬರುತ್ತಾ ಅಂತ ಗೊತ್ತಾಗುತ್ತೆ. ಬಟ್ ಛಂದಸ್ ನಮಗೆ ಗೊತ್ತಿರಬೇಕು. ಮೂವತ್ತ ಐದನೇದು ಕವನದ ಸಾಲು ಅಥವಾ ಪದ್ಯದ ಸಾಲು. ನರಕಕ್ಕಿಳಿಸಿ ನಾಲ್ಗೆ ಸೀಳಿಸಿ, ಬಾಯಿ, ಅದು ಗ್ರಾಮ್ಯ ಭಾಷೆನಲ್ಲಿ ಕೂಡಿಸಿ ರಚನೆ ಆಗಿರುವಂಥ ಬಾಯಿಸಿ ಬಾಯಿ ಬಾಯಿ ಹೊಲ್ಸ್ ಹಾಕಿದ್ರು, ಬಾಯಿಯನ್ನ ಹೊಲಸಿ ಹಾಕಿದ್ರು, ಮೂಗಲ್ ಮೂಗ್ನಲ್ ಕನ್ನಡ ಪದವಾಡ್ತೀನಿ ನನ್ನ ಮನಸ್ಸು ನೀ ಕಡೆ. ಈ ಜನಪ್ರಿಯವಾದಂಥ ಗೀತೆ B M Shri, V Sitaramaiah, Rajaratnam G P ಅಥವಾ G P Rajaratnam, Channaveera Kanavi, G P Rajaratnam ಅವರ ಪದ್ಯ. ಮೂವತ್ತ ಒಂದು ಶಿಶುಗೀತೆ ಅಥವಾ ಮಕ್ಕಳ ಗೀತೆ. ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ. ಈ ಶಿಶುಗೀತೆಯನ್ನು ರಚಿಸಿದ ಕವಿ ಅಜ್ಞಾತ ಜನಪದ ಕವಿ ರಾಜರತ್ನಂ ಬೇಂದ್ರೆ ಕುವೆಂಪು. ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ. ಈ ಶಿಶುಗೀತೆಯನ್ನು ರಚಿಸಿದ ಕವಿ ಅಜ್ಞಾತ ಜನಪದ ಕವಿ ರಾಜರತ್ನಂ ಕುವೆಂಪು ಬೇಂದ್ರೆ, ಆಪ್ಷನ್ ಟು ರಾಜರತ್ನ. ಮೂವತ್ತನೇದು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಥವಾ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಪಂಪ, ಅಭಿನವ ಪಂಪ, ಕುಮಾರವ್ಯಾಸ, ವಾಲ್ಮೀಕಿ. ನಾಗಚಂದ್ರ, ಅಭಿನವ ಪಂಪ. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ನಾರಾಯಣಪ್ಪ, ಆತನನ್ನ ಕುಮಾರವ್ಯಾಸ ಅಂತ ಕರಿತೀವಿ. ನಾರಾಯಣಪ್ಪ, ಗದುಗಿನ ನಾರಾಯಣಪ್ಪ, ಕುಮಾರವ್ಯಾಸ, ಈ ರೀತಿ ಕರೆದಿದ್ಯಾರು? ಕರೆದಿದ್ದು, ಈ ಗೌರವ ಕೊಟ್ಟಿದ್ಯಾರು ಅಥವಾ ಇದನ್ನ ಸೂಚಿಸ್ತಾವ್ರು ಯಾರು? ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ.
ಈ ಹೇಳಿಕೆ ಯಾರ್ದು? ಎಕ್ಸಾಮ್ಗಳಲ್ಲಿ ಏನಾಗುತ್ತೆ ಅಂದರೆ ಮೊದಲು ಬೇಸಿಕ್ ಕ್ವಶನ್ ಕೇಳ್ತಿರ್ತಾರೆ, ನೆಕ್ಸ್ಟು ಅದಕ್ಕೆ ರಿಲೇಟೆಡ್ ಆಗಿ ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಕರೆದಿದ್ಯಾರು? ಶೈಲಿ ಅಂತ ಒಂದು ಪುಸ್ತಕ ಇದೆ. ಕುಮಾರವ್ಯಾಸನ ಶೈಲಿ, ರನ್ನನ ಶೈಲಿ, ಪಂಪನ ಶೈಲಿ, ಈ ರೀತಿ ಲೇಖನಗಳು ಅದರಲ್ಲಿ ಇದ್ದಾವೆ. ಯಾರು ಕರೆದಿದ್ದು? ಎಸ್ ವಿ ರಂಗಣ್ಣ ಅವರು. S V Ranganna S V Ranganna ಅವ್ರದ್ದು ಪ್ರಸಿದ್ಧವಾದಂಥ ಒಂದು ಕೃತಿ ಇದೆ, ಪಾಶ್ಚಾತ್ಯ ಗಂಭೀರ ನಾಟಕಗಳು. ಪಾಶ್ಚಾತ್ಯ ಗಂಭೀರ ನಾಟಕಗಳು. ಇಪ್ಪತ್ತ ಎಂಟು, ಕರ್ನಾಟಕದ ಗತವೈಭವ ಕೃತಿಯನ್ನು ರಚಿಸಿದವರು ಯಾರು? ಬೆನಗಲ್ ರಾಮರಾಯರು, ನಿಟ್ಟೂರು ಶ್ರೀನಿವಾಸರಾಯರು, ಆಲೂರು ವೆಂಕಟರಾಯರು, ತಸು ಶಾಮರಾಯರು. ಕನ್ನಡ ಸಾಹಿತ್ಯ ಚರಿತ್ರೆ ತಸು ಶಾಮರಾಯರ ಪ್ರಸಿದ್ಧವಾದಂಥ ಕೃತಿ. ರಂಶಿ ಮುಗ್ಲಿಯವರ ಸಾಹಿತ್ಯ ಕೃತಿ, ಸಾಹಿತ್ಯ ಚರಿತ್ರೆನೂ ಇದೆ. ಕನ್ನಡ ಸಾಹಿತ್ಯ ಚರಿತ್ರೆ ರಂಶಿ ಮುಗ್ಲಿಯವರ ಕೃತಿನೂ ಇದೆ, ತಸು ಶಾಮರಾಯರ ಕೃತಿನೂ ಇದೆ. ನೀವು ಎರಡನ್ನೂ ಓದ್ಬೋದು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಗಾದರೆ. ವಿ ಎ ಪರೀಕ್ಷೆಗೆಲ್ಲ ಆದರೆ ನೀವೇನು ಡೈಜೆಸ್ಟ್ ಇದು ಗೈಡ್ಗಳಲ್ಲಿ ಓದ್ಕೊಳ್ತಿರಲ್ಲ ಸಾಹಿತ್ಯ ಚರಿತ್ರೆ, ಅದೇ ಸಾಕು. ಗ್ರೂಪ್ ಸಿಗೆ ಓದ್ತಾ ಇರೋರು ಈ ಪುಸ್ತಕಗಳನ್ನ ಓದ್ಕೊಳ್ಳಿ. ಇವೆರಡು ಪುಸ್ತಕಗಳು, ಆಲೂರು ವೆಂಕಟರಾಯರು ಕರ್ನಾಟಕದ ಗತವೈಭವ, ಸುಮಾರು ಒಂದು ನೂರ ಮೂವತ್ತೈದು ನೂರ ನಲವತ್ತು ಪುಟಗಳಲ್ಲಿ ಇರುವಂಥ ಒಂದು ಕೃತಿ. ಇಪ್ಪತ್ತ ಏಳು, ಮುದ್ದಣನ ನಿಜ ನಾಮಾದಯ ನಿಜವಾದಂಥ ಹೆಸರೇನು? ನಾರಾಯಣಪ್ಪ, ಇದು ಕುಮಾರವ್ಯಾಸ ಅಥವಾ ಗದುಗಿನ ನಾರಾಯಣಪ್ಪ. B Nandalike Lakshminarayana, C Bellave Venkatanarayanappa, D Lakshminarayana Bhatta. Nandalike Lakshminarayana ಇದು ಮುದ್ದಣ. ರಾಮಾಶ್ವಮೇಧ, ರಾಮ ಪಟ್ಟಾಭಿಷೇಕ, ಅದ್ಭುತ ರಾಮಾಯಣ ಇವೆಲ್ಲ ಮುದ್ದಣನ ಕೃತಿಗಳು. ಗೋದಾವರಿ ಅನ್ನುವಂಥ ಕಾದಂಬರಿ.
ಇಪ್ಪತ್ತಾರು, ಕರ್ನಾಟಕವನ್ನು ಆಳಿದ ಮೊಟ್ಟ ಮೊದಲನೇ ಅಚ್ಚಗನ್ನಡ ದೊರೆಗಳು ರಾಷ್ಟ್ರಕೂಟರು, ಗಂಗರು, ಕದಂಬರು, ಚಾಳುಕ್ಯರು. ಚಾಲುಕ್ಯರು ಅಥವಾ ಚಾಳುಕ್ಯರು. ಈ ಲಕಾರಕ್ಕೆ ಬದಲಾಗಿ ಲಕಾರ ಆಗುತ್ತಲ್ಲ, ಇದನ್ನ ಕ್ಷಳ ಅಂತ ಕರಿತೀವಿ. ಸಂಸ್ಕೃತದ ಲಕಾರಕ್ಕೆ ಬದಲಾಗಿ ಕನ್ನಡದಲ್ಲಿ ಬಳಕೆ ಆಗುವಂತ ಲಕಾರವನ್ನ ಕ್ಷಳ. ಕದಂಬರು ಆಪ್ಷನ್ ತ್ರೀ ಇದಕ್ಕೆ ಸರಿಯಾದಂಥ ಉತ್ತರ. ಓಕೆ, ಇಷ್ಟು ಪ್ರಶ್ನೆಗಳನ್ನ ತಗೊಂಡಿದ್ದೀನಿ. ಇನ್ನೂ ಕೆಲವೊಂದು ಪ್ರಶ್ನೆಗಳಿದ್ದಾವೆ, ನೆಕ್ಸ್ಟ್ ಕ್ಲಾಸಲ್ಲಿ ಅವನು ತಗೊಳ್ತೀನಿ. ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳಿ. ಕ್ಲಾಸ್ ಉಪಯೋಗ ಆಗ್ತಿದ್ರೆ ನೀವು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನನ್ನ Samarth Academy WhatsApp channel ಲಿಂಕ್ನ ಪಿನ್ ಮಾಡಿದ್ದೀನಿ, ನೀವು ಅದನ್ನು ಬಳಸ್ಕೊಳ್ಳಿ. ನನ್ನ ಕ್ಲಾಸ್ ಟೈಮಿಂಗ್ಸು ಸ್ವಲ್ಪ ವ್ಯತ್ಯಾಸ ಆಗ್ತಾ ಇರುತ್ತೆ. ಕೆಲವೊಂದು ದಿವಸ ಸಂಜೆ ಏಳು ಗಂಟೆ, ಕೆಲವೊಂದು ದಿವಸ ಒಂಬತ್ತು ಗಂಟೆಗೆ, ಬೆಳಿಗ್ಗೆ ಏಳು ಗಂಟೆಗೆ, ಈ ರೀತಿ. ಹಾಗಾಗಿ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ಆಲ್ ಅನ್ನುವಂಥ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Thank you. Share ಮಾಡ್ತೀರಾ ವಾಟ್ಸಪ್, ಟೆಲಿಗ್ರಾಮ್, ಫೇಸ್ಬುಕ್ ಮತ್ತು ಇತರೆ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಶೇರ್ ಮಾಡಿ. ಗ್ರೂಪ್ ನೇಮ್ ಪಿನ್ ನೋಡಿ ಮಾಡಿದ್ದೀನಿ ನೋಡಿ, ಸಮರ್ಥ ಅಕಾಡೆಮಿ ಅಂತ. Okay, thank you.